ಹಲೋ ಫ್ರೆಂಡ್ಸ್, ನಾವಿವತ್ತು ಎಗ್ ರೈಸನ್ನು ಮಾಡ್ತೇವೆ. ಪಾತ್ರೆ 2ರಿಂದ 3 ಸ್ಪೂನಷ್ಟು ಎಣ್ಣೆ.
ಬಾತ್ಕೋಳಿ ಬಸ್.
ಎಣ್ಣೆ ಕಾದ ನಂತರ ನಾವು 4 ಹಸಿಮೆಣಸಿನ್ಕಾಯಿ, ಇದು ಎಗ್ ರೈಸ್ ಜೊತೆಯಲ್ಲಿ ಹಚ್ಕೊಂಡು ತಿನ್ನೋದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ.
ನಿಮಗೆ ಸ್ಟ್ಯಾಂಡ್ ಮಾಡಿಕೊಡ್ತೇನೆ. ಓಕೆ.
ಈ ಥರ ಕೆಂಪದಾಗಿ ಹುರ್ಕೋಬೇಕು. ಇದರ ಒಳಗಿನ ಬೀಜವನ್ನು ತೆಗಿಬೇಕು, ಇಲ್ಲಾಂದರೆ ಖಾರ ಆಗುತ್ತೆ, ತಿನ್ನಬೇಕಾದ್ರೆ ಖಾರ ಆಗುತ್ತೆ.
Mommy, mommy, mama,
ಈ ಥರ ಕೆಂಪಗೆ ಹುರ್ಕೋಬೇಕು. ಹುರ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಸಣ್ಣ ಉಪ್ಪನ್ನು ಹಾಕಬೇಕು, ಟೇಸ್ಟ್ ಆಗುತ್ತೆ. ಎಗ್ ರೈಸ್ ಮಾಡೋಕ್ಕೆ ಸಣ್ಣದಾಗಿ 3ರಿಂದ 4 ಉಳ್ಳಾಗಡ್ಡೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು.
ಬಾಟಿ,
ರೈಸಿಗೆ ಉಪ್ಪನ್ನು ಹಾಕಿರುತ್ತೇವೆ, ಸ್ವಲ್ಪ
ರುಚಿಗೆ ತಕ್ಕಷ್ಟು ಉಪ್ಪು.
ಬಾಟಿ,
ರುಚಿ.
ಮಮ್ಮಿ,
ಉಳ್ಳಾಗಡ್ಡಿ ಫ್ರೈ ಆಗ್ತಾ ಇದೆ.
daddy, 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 daddy,
ಹ್ಞೂ, ಕಾಫಿ two coffee
mummy,
mummy coffee.
ಉಳ್ಳಾಗಡ್ಡಿ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ,
ಗ್ಯಾಸ್ ಕಮ್ಮಿ.
ಸ್ವಲ್ಪ ಕಾಟ್ವಾ ಮಸಾಲ, ನಂತರ 2 ತತ್ತಿ.
ಇದು.
Baby, baby, baby.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ಸಣ್ಣ ಪಾಪು ಇದೆ, ಅದಕ್ಕೆ ನಾನು ಖಾರ ಮಿಕ್ಸ್ ಮಾಡಿಲ್ಲ. ಹಾಗೆ ಸ್ವಲ್ಪ ಮಸಾಲಾನ ತೆಗೆದುಕೊಳ್ತೇನೆ. ಎಣ್ಣೆ ಇದೆ, ಸೈಡ್ ಸ್ವಲ್ಪ ಎಣ್ಣೆ ಐತೆ, ಅದಕ್ಕೆ ನಾನು ಹಸೆ ಖಾರ, ರುಚಿಯ ತಕ್ಕಷ್ಟು ಹಸೆ ಖಾರ, ನೀವು ಒಣ ಖಾರ ಬೇಕಾದರೂ ಮಾಡ್ಕೊಳ್ಬೋದು.
ಸರಿ, ಅದಕ್ಕೆ.
ಇನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲಿಗೆ ರೈಸನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು.
ಈ ಥರ ಒಡೆದು ಕುಲ ಕುಲ ಮಾಡಿ ಹಾಕಬೇಕು, ಉದುರುದುರಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ.
Daddy. Mummy. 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 Mummy.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಸಾಲೆ ರೈಸಿಗೆ ಹತ್ಕೋಬೇಕದು. ಈ ರೀತಿ ಎಲ್ಲ ಮಿಕ್ಸ್ ಆಗಬೇಕು ರೈಸಿಗೆ ಮಸಾಲೆ. ಸ್ವಲ್ಪ ಫ್ಲೇಮನ್ನು ಸಣ್ಣದಾಗಿಟ್ಕೊಂಡು ಇದು ತಿರುಗಿಸ್ಬೇಕು, ಇಲ್ಲಾಂದರೆ ಕೆಳಗಡೆ ಹೊತ್ಕೊಳ್ಳುವ ಚಾನ್ಸಸ್ ಇರುತ್ತೆ. Egg rice ರೆಡಿಯಾಗಿದೆ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ರೈಸು. ಹೊರಗಿನಿಂದ ತರೋದು ತಿನ್ನೋದಕ್ಕೆ ಮತ್ತು ಮನೆಯಲ್ಲಿ ಮಾಡಿ ತಿನ್ನೋದಕ್ಕೆ ಟೇಸ್ಟ್ ಬೇರೆ ಆಗುತ್ತೆ.
Mummy.
ಇಂತಹ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.